ಬಿಸಿ ಬಿಸಿಯಾದ ಹೋಟೆಲ್ ಶೈಲಿಯ ಉದ್ದಿನ ವಡೆ ರೆಡಿಯಾಗಿದೆ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ. ಈಗ ನಾನು ಉದ್ದಿನ ವಡೆನ ಇಡ್ಲಿ ಜೊತೆ ಸರ್ವ್ ಮಾಡ್ತೀನಿ. ನಮಸ್ತೆ ಫ್ಯಾಮಿಲಿ, ನಾನಿವತ್ತು ಹೋಟೆಲ್ ಶೈಲಿಯ ಉದ್ದಿನ ವಡೆ ಮಾಡ್ತಾ ಇದ್ದೀನಿ. ನಾನು ಅದಕ್ಕೋಸ್ಕರ ಒಂದು ಗ್ಲಾಸು ಉದ್ದು ತಗೊಂಡಿದ್ದೀನಿ. ಇದು ಗುಂಡು ಉದ್ದು, ಇದು ಉದ್ದಿನ ಬೇಳೆನಾದರೂ ತಗೋಬೋದು, ಇದು ಗುಂಡು ಉದ್ದು. ಇದನ್ನು ಒಂದು 2-3 ಸರಿ ನಾನು ತೊಳ್ಕೊತೀನಿ. ಈಗ ಒಂದು ಗ್ಲಾಸ್ ಉದ್ದಿಗೆ ನಾನು ಒಂದು ಸ್ಪೂನ್ ಅಷ್ಟು ಕೂಪನ್ ಅಕ್ಕಿ ತಗೋತಾ ಇದ್ದೀನಿ. ಕೂಪನ್ ಅಕ್ಕಿ ಏನಾದರೂ ತಗೊಳ್ಳಿ, ಕೂಪನ್ ಅಕ್ಕಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಯಾವುದಾದ್ರೂ ಆಗಲಿ ಒಂದು ಸ್ಪೂನ್ ಅಷ್ಟು ಅಕ್ಕಿ ಹಾಕ್ಕೊಳ್ಳಿ. ಅಕ್ಕಿ ಹಾಕ್ಕೊಂಡು ಒಂದು 3-4 ಸರಿ ತೊಳ್ಕೊಬೇಕು. ಇದನ್ನು ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ಇದು 7ರಿಂದ 8 ಅವರ್ ನೆನಿಬೇಕು. ಎಷ್ಟು ನೆನೆಯುತ್ತೋ ಅಷ್ಟು ಫ್ಲಫಿಯಾಗಿ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. 7ರಿಂದ 8 ಅವರ್ ಆದರೂ ನೆನಿಲೇಬೇಕು. ಸೊ ನಾನೀಗ ನೆನೆಸಿ ಬಿಡ್ತಿದ್ದೀನಿ. ನಾನು ಇದನ್ನು ಇಡ್ತಾ ಇದ್ದೀನಿ. ನಾನು ನೈಟು ನೆನೆಸಿಟ್ಟಿದ್ನಲ್ವ, 8ರಿಂದ 9 ಅವರ್ ಆಗಿದೆ ನೋಡಿ, ಹಿಂಗೆ ನೆಂದಿದೆ. ಈಗ ಇದನ್ನು ನಾನು ತುಂಬ ನುಣ್ಣಗೆ ರುಬ್ಕೋಬೇಕು. ನುಣ್ಣಗೆ ರುಬ್ಕೊಳ್ಳಿ ನೋಡಿ, ಆದಷ್ಟು ನುಣ್ಣಗೆ ರುಬ್ಕೊಳ್ಳಿ. ಸ್ವಲ್ಪ ಏನಾದರೂ ಆದರೆ ಒಂದು ಸ್ಪೂನ್ ಅಥವಾ 1.5 ಸ್ಪೂನ್ ನೀರು ಹಾಕ್ಕೊಳ್ಳಿ ಸಾಕು. ನಾನೀಗ ರುಬ್ಕೊಂಬರ್ತೀನಿ. ಆದಷ್ಟು ಇದೇ ಗಟ್ಟಿಯಾಗಿ ರುಬ್ಕೊಳ್ಳಿ. ನಾನು ಒಂದೇ ಒಂದು ಸ್ಪೂನ್ ಅಷ್ಟು ಹಾಕ್ತಿದ್ದೀನಿ ಅಷ್ಟೇ, ಜಾಸ್ತಿ ಹಾಕಲ್ಲ ನೀರು. ನೋಡಿ, ಇಷ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಈಗ ಇದನ್ನು ನಾನು ಬೌಲ್ಗೆ ಶಿಫ್ಟ್ ಮಾಡ್ಕೋತೀನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ನೋಡಿ, ಲೈಕ್ ಮಾಡಿ, ಪ್ಲೀಸ್ ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈಗ ಮೇಯ್ನ್ ಇಲ್ಲೇ ಇರೋದು, ಹೋಟೆಲಲ್ಲಿ ಹೆಂಗೆ ಸಾಫ್ಟಾಗಿ ಬರುತ್ತೋ ಆ ಥರ ಬರುತ್ತೆ. ಮೇಲೆ ಗರಿ ಗರಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ. ಅದಕ್ಕೆ ಕಾರಣ ನಾವು ಆದಷ್ಟು ಎಷ್ಟು ಬೀಟ್ ಮಾಡ್ಕೋತೀವೋ ಅಷ್ಟು ಚೆನ್ನಾಗಿ ಉದ್ದಿನ ವಡೆ ಬರುತ್ತೆ. ಬೀಟ್ ಚೆನ್ನಾಗಿ ಮಾಡಬೇಕು, ಈ ಥರ ಬೀಟ್ ಮಾಡಬೇಕು, ಆದಷ್ಟು ಬೀಟ್ ಮಾಡಬೇಕು.
ಇದೇ ಮೇಯ್ನ್ ಟಿಪ್ಸು. ನಿಮ್ಮ ಕೈಲಿ ಎಷ್ಟು ಬಲವಾಗಿ ಬೀಟ್ ಮಾಡೋಕ್ಕಾಗುತ್ತೋ ಅಷ್ಟು ಬೀಟ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಅಗಲವಾದ ಬಟ್ಲು ತಗೊಳ್ಳಿ, ಬೀಟ್ ಮಾಡೋಕ್ಕೆಲ್ಲ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಬೀಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಹಿಟ್ಟು ತಗೊಂಡು ಈ ಥರ ನೀರಲ್ಲಿ ಬಿಟ್ಟಾಗ ಪಟ್ ಅಂತ ತೇಲ್ಕೋಬೇಕು. ಆಗ ಹಿಟ್ಟು ಚೆನ್ನಾಗಿ ಬೀಟ್ ಆಗಿದೆ ಅಂತ ಅರ್ಥ. ಇದಕ್ಕೆ ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಆ್ಯಡ್ ಮಾಡ್ತೀನಿ ಈಗ. ಈಗ ಉಪ್ಪು ಹಾಕ್ಕೋತಾ ಇದ್ದೀನಿ. ಅದಾದಮೇಲೆ ಇದು ಕರ್ಬೇವಿನ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಮೆಣಸು, ಕಾಯಿ ತುರಿ, ಕಾಯಿ ಸಣ್ಣದಾಗಿ ಹಚ್ಕೊಂಡಿದ್ದೀನಿ ಕೊಬ್ಬರಿ ನಾನು ಹಾಕ್ಕೋತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ, ಇದು ಶುಂಠಿ, ಇದು ಕೊತ್ತಂಬರಿ ಸೊಪ್ಪು. ಇದಕ್ಕೆ ನೀವು ಬೇಕಾದರೆ ಈರುಳ್ಳಿನೂ ಸಣ್ಣಗೆ ಹಚ್ಚಿ ಹಾಕ್ಕೋಬೋದು. ನಾನು ಈರುಳ್ಳಿ ಹಾಕ್ತಾ ಇಲ್ಲ. ಈಗ ಇದೆಲ್ಲ ಮಿಕ್ಸ್ ಮಾಡ್ಕೋತೀನಿ ಚೆನ್ನಾಗಿ. ಈಗ ಎಣ್ಣೆ ಇಟ್ಕೊಳ್ಳೋಣ. ಎಣ್ಣೆ ಹಾಕ್ಕೋತಾ ಇದ್ದೀನಿ ಈಗ. ಎಣ್ಣೆ ಬಿಸಿಗಿಟ್ಟಿದ್ದೀನಿ. ಈಗ ನಾನು ಕೈಯಲ್ಲೇ ತಟ್ಟಾಕ್ತೀನಿ. ನಿಮಗೆ ಇದ್ರಲ್ಲಿ ಬಂದಿಲ್ಲ ಅಂದರೆ ಒಂದು ಎಲೆನೋ ಇಲ್ಲ ಒಂದು ಕವರು ಏನಾದರೂ ಇಟ್ಟು ಹಾಕ್ಕೊಳ್ಳಿ. ನೀವು ಒಂದೊಂದು ಸತಿ ಎತ್ಕೊಂಡಾಗೆಲ್ಲ ನೀರಲ್ಲಿ ಕೈ ಡಿಪ್ ಮಾಡ್ಕೊಳ್ಳಿ. ನೀರಲ್ಲಿ ಕೈ ಡಿಪ್ ಮಾಡಿಕೊಂಡು ನೀವು ಹಿಟ್ಟು ತಗೋಬೇಕು. ನೋಡಿ ಈ ಥರ.
ನಿಮಗೆ ಕೈಯಲ್ಲಿ ಬಂದಿಲ್ಲ ಅಂದರೆ ಎಲೆ ಆಗಲಿ ಇಲ್ಲ ಒಂದು ಕವರ್ ಮೇಲೆ ಆಗಲಿ ಈ ಥರ ತಟ್ಕೊಂಡು ಹಾಕ್ಕೊಳ್ಳಿ. ತೋರಿಸ್ತೀನಿ ನಾನು ಎಲೆಯಲ್ಲಿ ಹೆಂಗೆ ತಟ್ಟೋದು ಅಂತ. ಆದಷ್ಟು ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ನಾನು ಎಲೆಯಲ್ಲಿ ತಟ್ಟು ಹಾಕೋದು ತೋರಿಸ್ತೀನಿ. ಇದು ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಾಗ ಅದೇ ಆಟೋಮೆಟಿಕಲಿ ಎದ್ದೊಳುತ್ತೆ. ನೋಡಿ, ಈ ಥರ ಎತ್ಕೊಳ್ಳುತ್ತೆ ಅದನ್ನೇ. ನೋಡಿ, ಈ ಥರ ಆಟೋಮೆಟಿಕಲಿ ಅದೇ ತೇಳ್ಕೊಳ್ಳುತ್ತೆ. ಹೋಟೆಲಲ್ಲಿ ಇನ್ನೂ ಸ್ವಲ್ಪ ದಪ್ಪ ದಪ್ಪಗೆ ಮಾಡ್ತಾರೆ. ಇದೀಗ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು. ಅಲ್ಲಿ ತನಕ ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ನೀವು ಆನಿಯನ್ ಬೇಕಾದರೂ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ವಡೆ ಫ್ರೈ ಆಗೋದು ಸ್ವಲ್ಪ ನಿಧಾನ, ಯಾಕಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡಿರ್ತೀವಲ್ವ, ಸ್ವಲ್ಪ ನಿಧಾನ ಆಗುತ್ತೆ ಬೇಯೋದು. ಯಾರಿಗೆಲ್ಲ uddina vada ಇಷ್ಟ ಪ್ಲೀಸ್ ಕಮೆಂಟ್ ಮಾಡಿ. ನೋಡಿ, ಈ ಥರ ಕಲರ್ ಬರಬೇಕು. ಇನ್ನೊಂದು ಸೈಡ್ ತಿರುಗಿಸಿದ್ದೀನಿ ಈಗ. ನೋಡಿ, ರೆಡಿ ಆಗಿದೆ. ಈಗ ಇದು ತೆಗಿತೀನಿ.
ಅದೇನದು?
ನೋಡಿ, ಈಗ ಎಲೆ ಮೇಲೆ ತಟ್ಟೋದು ಹೇಳ್ಕೊಡ್ತೀನಿ. ಇದು ಎಲೆ ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಅವಂತ ನೂನ್ దగ్గర ಕಾಮನ್ ಈ ಥರ ಕ್ಲೀನಾಗಿ ರೌಂಡ್ ಮಾಡಿಕೊಂಡು ನಮಗೆ ಬರಲ್ಲ ತಟ್ಟಿ ಬರುತ್ತೆ. ಹೊಸದಾಗಿ ಟ್ರೈ ಮಾಡೋರಿಗೆ. ನಾನಾದರೆ ಕೈಯಲ್ಲಿ ಹಾಗೆ ಮಾಡ್ತೀನಿ. ಇಲ್ಲಿ ಆಗ್ತಾ ಇದೆ, ಇದು ರೆಡಿ ಆಗಿದೆ ನೋಡಿ. ಕ್ರಿಸ್ಪಿಯಾಗಿ ಮೇಲೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಸಾಫ್ಟಾದ ಇಡ್ಲಿ.
uddina vada, ಇದು ಸಾಂಬಾರ್ ಮತ್ತು ಕೆಂಪು ಚಟ್ನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. Thanks for watching.